ಎಲ್ಲರೂ ನಮಸ್ಕಾರ ಈ ಸಿನಿಮಾದಲ್ಲಿ ನನಗೆ ಸೂಕ್ತವಾಗಿರೋಂಥ ಪಾತ್ರ ಮಾಡಿಸಿದರೆ ಎಷ್ಟು ಕಂಡು ಮಾಡಿದ್ದೀನಿ ಅಂತ ನೀವು ನೋಡಿ ಹೇಳಬೇಕು ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಹಾಗೂ ನಮ್ಮ ಡೈರೆಕ್ಟರ್ ಪರಮೇಶ್ ಇದರ ಇವರು ನನಗೆ ಮನ್ಸಿಗೆ ಯಾಕೆ ಹತ್ತಿರ ಅಂದರೆ ನಮ್ಮ ತಂದೆಯವರು ತೀರೋದಾಗ ಅವತ್ತಿನ ದಿನ ಹೇಗಿತ್ತು ಗೊತ್ತು ನಿಮ್ಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇತ್ತು ಅಲ್ಲಿ ಎಲ್ಲ ಸೆರೆ ಹಿಡಿಯೋಕೆ ಬಂದಿದ್ರು ಅವರು ಅವರ ಜೀವನ ತೊಂದರೆ ಇಟ್ಕೊಂಡು ಸೆರೆ ಹಿಡಿತಿದ್ರು ಕ್ಯಾಮ್ರೆ ಅದನ್ನು ಹೇಗೆ ಕೇಳುತ್ತೆ ನಂಗೆ ತುಂಬ ಇಷ್ಟಪಡ್ತವ್ರು ನನ್ನ ಒಳ್ಳೆ ಸ್ನೇಹಿತರಾದರು ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಪ್ಪಾಜಿ ಗಾಡ್ ಬ್ಲೆಸ್ ಎಲ್ಲರಿಗೂ ನಮಸ್ಕಾರ ಶುಭ ಸಂಜೆ ತುಂಬ ಖುಷಿ ಕೊಡುವಂಥ ಒಂದು ದಿನ ಕಮರ್ ಟು ಚಿತ್ರದ ಇವತ್ತು ಟ್ರೈಲರ್ ಲಾಂಚ್ ಆಗಿರೋದು ಒನ್ ಆ್ಯಂಡ್ ಓನ್ಲಿ ರೀಸನ್ ನಾನು ಬಂದು ನಿಂತಿರೋದು ನನ್ನ ಸ್ನೇಹಿತ ಪರಮೇಶ್ ಅವರಿಗೋಸ್ಕರ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತು ಪ್ರೀತಿ ಸ್ನೇಹ ಅದಿದ್ದೆ ಬಟ್ ಅದ್ರ ಜೊತೆಗೆ ಒಬ್ಬ ಟೆಕ್ನಿಷಿಯನ್ ಆಮೇಲೆ ಒಬ್ಬ ಸಿನಿಮಾ ಲವರ್ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಸ್ನೇಹದ ಮೇಲೆ ಸೊ ಪರಮೇಶ್ ಬಗ್ಗೆ ಬರ್ತೀನಿ ಕೊನೆಯದಾಗಿ ಬಟ್ ಅದಕ್ಕೂ ಮುಂಚೆ ಮೊದಲನೇದಾಗಿ ಬ ಎನ್ ಎಮ್ ಸುರೇಶ್ ಸರಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತುಂಬ ದೊಡ್ಡ ಮಾತುಗಳು ಹೇಳಿದರು ನನ್ನ ಬಗ್ಗೆ ಬಟ್ ಯಾವಾಗಲೂ ನಾವು ಅವ್ರನ್ನ ತಾಯಿ ಸ್ಥಾನದಲ್ಲೇ ನೋಡೋದು ಬಿಕಾಸ್ ನಮಗೆ ಇಂಡಸ್ಟ್ರಿನಲ್ಲಿ ಒಬ್ಬ ನಾಯಕನಾಗಿ ಜನ್ಮ ಕೊಟ್ಟಂಥ ತಂದೆ ತಾಯಿ ಎನ್ ಎಮ್ ಸುರೇಶ್ ಮತ್ತು ಪ್ರೇಮ್ ಸರ್ ಅವರು ಹಾಕಿದ ಭಿಕ್ಷೆ ನಾನು ಪ್ರೇಮ್ ಸರಿಗೂ ಯಾವಾಗಲೂ ಹೇಳ್ತಾ ಇರ್ತೀನಿ ನೀವು ಕೊಟ್ಟಿರೋ ಭಿಕ್ಷೆನೇ ನಾವಿರೋದಿಲ್ಲಿ ಸೊ ಡಿಸೆಂಬರ್ ಐದನೇ ತಾರೀಕಿಗೆ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಎಕ್ಸ್ಕ್ಯೂಸ್ಮೆಂಟ್ ಸಿನಿಮಾ ರಿಲೀಸ್ ಆಗಿದೆ ಆ್ಯಂಡ್ ಸುರೇಶ್ ಸರ್ ಬರೀ ನನ್ನನ್ನು ಮಾತ್ರ ಅಲ್ಲ ಸಾಕಷ್ಟು ಜನ ಟೆಕ್ನಿಷಿಯನ್ಸಿಗೆ ಆರ್ಟಿಸ್ಟ್ಗಳಿಗೆ ಹೊಸಬರಿಗೆ ಅವಕಾಶ ಕೊಟ್ಟಂಥ ಒಂದು ದೊಡ್ಡ ಮನಸ್ಸಿರ್ತಕ್ಕಂಥ ನಿರ್ಮಾಪಕರು ಅವ್ರಿಗೆ ಯಾವಾಗಲೂ ಒಳ್ಳೇದಾಗಲಿ ಅಂತ ಆಸಿಸ್ತೀನಿ ಆ್ಯಂಡ್ ಯಾವಾಗಲೂ ಅವ್ರ ಕುಟುಂಬದ ಥರನೇ ನೋಡ್ರಿ ಅದು ಅವರು ಮಕ್ಕಳಾಗಲಿ ಎಲ್ಲರೂ ನನ್ನ ತಂಗಿಯಂದ್ರ ಥರನೇ ಇಬ್ರು ಪುಟಾಣಿ ಮಕ್ಕಳು ಇವರು ಮದ ಮದುವೆ ಆಯ್ತು ಇಬ್ಬರದು ಮೊನ್ನೆ ಭಾಳ ಖುಷಿ ಆಯಿತು ಸೊ ಐ ಆಮ್ ದೇರ್ ಫ್ಯಾಮಿಲಿ ಆ್ಯಂಡ್ ಎಕ್ಸ್ಕ್ಯೂಸ್ ಮೀ ಹೋಗಿ ಯುದ್ಧ ಕಾಂಡ ಆಜೆ ಆಗಲಿ ಅಂತ ಹೇಳ್ತಿದ್ದಾರೆ ಅದು ಖಂಡಿತ ಬೇಡ ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀನೇ ಅದರದ್ದೇ ಆದಂಥ ಒಂದು ವಿಶೇಷವಾದಂಥ ಒಂದು ಸ್ಥಾನ ಇದೆ ಆ ಸಿನಿಮಾ ಜನ್ಮ ಕೊಟ್ಟಿದ್ದು ಅದಲ್ಲೇ ಇರಲಿ ಇನ್ನೊಂದು ಸಾಧನೆ ಸಾಧನೆ ಅನ್ನೋದು ಯಾವತ್ತು ಮುಗಿಬಾರ್ದು ನಾವು ಮಾಡ್ತಾ ಹೋಗ್ತೀವಿ ಅದೇ ರೀತಿ ಇನ್ನೊಂದು ಮೈಲಿಗಳು ಡೆಫಿನೆಟ್ಲಿ ಯುದ್ಧ ಆಗುತ್ತೆ ಸೊ ಅದು ಟೈಮ್ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ ಇದು ಸದ್ಯಕ್ಕೆ ಕಮರೊಟ್ಟು ವೇದಿಕೆ ಇಲ್ಲ ಇದು ಕಮರೊಟ್ಟು ವೇದಿಕೆ ಸಿನಿಮಾ ನಾನು ಆಕ್ಚುಲಿ ನೋಡಿದ್ದೀನಿ ಟೆಕ್ನಿಕಲಿ ತುಂಬಾನೇ ಅದ್ಭುತವಾಗಿ ಮೂಡಿರ್ತಕ್ಕಂಥ ಸಿನಿಮಾ ಕೆಲವೊಂದು ಕಡೆ ನನಗೆ ವಿಸ್ಮಯ ಮೂಡಿಸಿದೆ ಹೆಂಗೆ ತೆಗೆದಿರ್ಬೋದು ಇದು ಅನ್ನೋದು ಆ್ಯಂಡ್ ಸಿನಿಮಾ ನೋಡ್ತಾ ಒಂದು ನನಗೆ ಬಹಳ ಖುಷಿ ಕೊಟ್ಟಿದ್ದು ಪ್ರಿಯಾಂಕಾ ಮ್ಯಾಮ್ ಮ್ಯಾಮ್ ಐ ಆಮ್ ಯೋರ್ ಹ್ಯೂಜ್ ಫ್ಯಾನ್ ಐವ್ ನೆವರ್ ಟೋಲ್ಡ್ ದಿಸ್ ಆನ್ ಸ್ಟೇಜ್ ಬಟ್ ಐ ಆಮ್ ಯೋರ್ ಹ್ಯೂಜ್ ಫ್ಯಾನ್ ಆ್ಯಂಡ್ ಎಷ್ಟೊಂದು ಜನ ಭಾರತದಲ್ಲಿ ಸುಂದರವಾದಂಥ ನಟಿಯರಿದ್ದಾರೆ ಅಷ್ಟಲ್ಲಿ ಒನ್ ಆಫ್ ದಿ ಮೋಸ್ಟ್ ಗಾರ್ಜಿಯಸ್ ನನಗೆ ಅನಿಸೋದು ಪ್ರಿಯಾಂಕಾ ಮ್ಯಾಮ್ ಆ್ಯಂಡ್ ಐ ಮೀನ್ ಇಟ್ ಆಕ್ಚುಲಿ ಆ್ಯಂಡ್ ರಜನಿಯವರು ನಮ್ಮ ಹೀರೋ ಸಾಹೇಬರು ಎಲ್ಲರೂ ತುಂಬ ಅದ್ಭುತವಾಗಿ ಪ್ಯಾಷನೆಟ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಸಾಕಷ್ಟು ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದಾರೆ ನನ್ನ ಗೆಳೆಯ ಅಶ್ವಥ್ ಅವರು ಇದರಲ್ಲಿ ತುಂಬ ಒಂದು ಅದ್ಭುತವಾದ ಪಾತ್ರ ಮಾಡೋದ್ರಲ್ಲಿ ಜೀವ ತುಂಬಿದ್ದಾರೆ ಎಕ್ಸಲೆಂಟ್ ಮೂವಿ ಅಂತಲೇ ಹೇಳ್ಬೋದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ ಅದು ರಾಗಣ್ಣನ ಜೊತೆ ಕೂಡ ಮಾತಾಡಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ದಾರೆ ಸಿನಿಮಾ ಮಾಡೋದು ಮಾತ್ರ ನಮ್ಮ ಕರ್ತವ್ಯ ನಮ್ದು ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಯತ್ನ ಮಾಡಿ ಅದು ಜನರಿಗೆ ಅರ್ಪಣೆ ಮಾಡಬೇಕು ಅದ ನಂತರ ಅದು ಹಣೆ ಬರ ಡಿಸೈಡ್ ಮಾಡೋದು ಜನರು ಸೊ ಈಗ ಟ್ರೈಲರ್ ಲಾಂಚ್ ಆಗಿದೆ ಸಿನಿಮಾ ರಿಲೀಸ್ ಕೂಡ ತುಂಬಾ ಹತ್ತಿರದಲ್ಲಿ ಬರುತ್ತೆ ಅಂಡ್ ನನಗೆ ಮನಸ್ಸಲ್ಲಿ ತುಂಬಾ ಒಂದು ಭರವಸೆ ಇದೆ ಈ ಸಿನಿಮಾ ಡೆಫಿನೆಟ್ಲಿ ಜನರು ಕೈ ಹಿಡಿತಾರೆ ಇದನ್ನು ಕೈ ಬಿಡಲ್ಲ ದೊಡ್ಡ ಮಟ್ಟಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ನಾನು ಆಶಿಸ್ತೇನೆ ಈ ಸಿನಿಮಾ ಗೆಲುವು ಮುಖ್ಯವಾಗಿ ಸಲ್ಬೇಕಾಗಿರೋದು ನನ್ನ ಗೆಳೆಯ ಪರಮೇಶ್ಗೆ ಅದು ಮನಸ್ಪೂರ್ವವಾಗಿ ಹಾರೈಸ್ತೀನಿ ಯಾಕಂದ್ರೆ ಪರಮೇಶ್ ಬಗ್ಗೆ ನಾನು ಅಂತಂದ್ರೆ ಅದಕ್ಕೆ ಒಂದಿನ ಸಾಕಾಗಲ್ಲ ನಾವು ಹೀರೋಗಳು ತುಂಬಾ ಬೇಗ ಪ್ರಚಾರಕ್ಕೆ ಬಂದ್ಬಿಡ್ತೀವಿ ಕಲಾವಿದರು ಪ್ರಚಾರಕ್ಕೆ ಬಂದ್ಬಿಡ್ತೀವಿ ಆದ್ರೆ ಹಿಂದ್ಗಡೆ ಇರ್ತಕ್ಕಂಥ ಟೆಕ್ನಿಷಿಯನ್ಸ್ ಅವ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿಗಳು ಗೊತ್ತಾಗಲ್ಲ ಬಿಕಾಸ್ ನಾನು ಅವ್ರ ಫ್ರೆಂಡ್ ಆಗಿರೋದ್ರಿಂದ ಸಕಲ ಕಲಾ ವಲ್ಲಭ ಇಂಥ ಕೆಲಸ ಗೊತ್ತಿಲ್ಲ ಅಂತಿಲ್ಲ ಅವನಿಗೆ ಸಿನಿಮಾ ಯಾವುದೇ ಕ್ಷೇತ್ರದಲ್ಲಿ ಕೇಳಿ ಗೊತ್ತಿದೆ ಸಿನಿಮಾ ಬಿಟ್ಟು ಕೂಡ ಬೇರೆ ಯಾವುದೇ ಫೀಲ್ಡ್ ಅಲ್ಲಿ ಪ್ರಪಂಚದಲ್ಲಿ ಯಾವುದೇ ಒಂದು ವಿಷಯದ ಬಗ್ಗೆ ಕೇಳಿದ್ರು ಅದ್ರ ಬಗ್ಗೆ ಮಾಹಿತಿ ನಾಲೆಜ್ ಇರುತ್ತೆ ಆಮೇಲೆ ರೈತ ಕೂಡ ಇವನು ನಿಸರ್ಗ ಪ್ರೇಮಿ ಪ್ರಾಣಿ ಪ್ರಾಣಿಗಳನ್ನ ಪ್ರೀತಿಸ್ತಾನೆ ಸಿನಿಮಾನ ಪ್ರೀತಿಸ್ತಾನೆ ಆದ್ರೆ ಎಲ್ಲಕ್ಕಿಂತ ಜಾಸ್ತಿ ಹೆಮ್ಮೆ ಆಗದೆ ಇವನು ಬೆಳೆದು ಬಂದಂತ ರೀತಿ ನಮ್ಗೆಲ್ರಿಗೂ ಒಂದು ಭಾಗ್ಯ ಅನ್ನೋದಿದೆ ನಮಗೆ ನಮ್ಗೆ ತಂದೆ ತಾಯಿ ಕೊಟ್ಟಂತ ಶಿಕ್ಷಣ ಮತ್ತು ಸಂಸ್ಕಾರ ಅದೆಲ್ಲ ನಮಗೊಂದು ಒಂದು ತಾಕತ್ ಒಂದು ಸಪೋರ್ಟ್ ಕೊಟ್ಟಿದೆ ಆದ್ರೆ ಚಿಕ್ಕನಿದ್ದಾಗಿಂದೂ ಯಾವುದು ಒಂದು ಸಪೋರ್ಟ್ ಇಲ್ಲದೆ ಬಹುಶಃ ಇವನು ತನ್ನ ಇತಿಹಾಸ ನೋಡಿದ್ರೆ ಯಾರೋ ದಾರಿ ತಪ್ಪಿದ್ದ ಒಂದು ಹುಡುಗ ಆಗಿರ್ಬೋದು ಬೇರೆ ಯಾವುದೋ ಒಂದು ಕೆಟ್ಟ ಕೆಲಸಗಳು ಮಾಡಿಕೊಂಡು ಅಥವಾ ಎಲ್ಲೋ ಏನೋ ಆಗ್ಬಿಡ್ಬೋದಾಗಿತ್ತು ಆದರೆ ಅದು ಸಂಪೂರ್ಣವಾಗಿ ಸೆಲ್ಫ್ ಮೇಡ್ ಮ್ಯಾನ್ ಅಂತ ನಾವೇನು ಹೇಳ್ತೀವಲ್ಲ ಅದಕ್ಕೆ ಒಂದು ದೊಡ್ಡ ಎಕ್ಸಾಂಪಲ್ ನನ್ನ ಗೆಳೆಯ ಪರಮೇಶ್ವರ್ ಎಲ್ಲ ಜೀವನದಲ್ಲಿ ಯಾವುದು ಕೆಟ್ಟದ್ದು ಒಳ್ಳೇದು ಅಂತ ತಾನು ಪರಿಗಣಿಸಿ ಒಂದು ಒಳ್ಳೆ ವ್ಯಕ್ತಿತ್ವ ತಗೊಂಡು ಬಂದು ನಿಂತು ತನ್ನ ಮಕ್ಕಳಿಗೆ ಎಂತ ಅದ್ಭುತವಾದಂಥ ಸಂಸ್ಕಾರ ಕೊಡ್ತಾ ಇದ್ದಾನೆ ಅಂತಂದ್ರೆ ಅದು ಬರಿ ಮಾತುಗಳಲ್ಲಿ ಹೇಳಕ್ ಸಾಧ್ಯ ಸಾಧ್ಯ ಇಲ್ಲ ಅದು ನಾವು ಸಾಕ್ಷಿಯಾಗಿ ನೋಡಬೇಕು ಆ ತರದೊಂದು ಇನ್ಸ್ಪಿರೇಷನ್ ನನಗೆ ನೋಡೋದಕ್ಕೆ ನನಗೆ ಒಂದು ಸಾಕ್ಷಿಯಾಗಿ ನನಗೊಂದು ಎಕ್ಸಾಂಪಲ್ ಆಗಿ ನನ್ನ ಲೈಫ್ ಅಲ್ಲಿ ಒಂದು ಪಾಠ ತರ ಪ್ರತಿ ಕ್ಷಣ ಏನೇ ಎಲ್ಲಾದ್ರೂ ನಾವು ಕುಗ್ಗೋದಾಗ ಸೋತೋದಾಗ ಒಂದ್ಸಲ ಪರ್ಮಿಷ್ ಎನ್ಸ್ಕೊಂಡ್ರೆ ನನಗೆ ಒಂದು ಸ್ಫೂರ್ತಿ ಬರುತ್ತೆ ಆ ತರದ್ದು ಒಂದು ಕ್ಯಾರೆಕ್ಟರ್ ಬಟ್ ತುಂಬಾ ಚಿಕ್ಕ ಮಾತುಗಳು ಹೇಳ್ತೀನಿ ನಿಮ್ಮ ಮಹಿಳೆ ತುಂಬಾ ಇದ್ದಾವೆ ಸೊ ಹಂಗಾಗಿ ಆ ಒಂದು ಹೆಮ್ಮೆ ಮೇಲೆ ಆ ಒಂದು ಏನಂತಾರೆ ಪ್ರೌಡ್ನೆಸ್ ಏನಿದೆಯಲ್ಲ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೆ ಹಾಗಾಗಿನೇ ನಾನು ಈ ವೇದಿಕೆ ಮೇಲೆ ಬಂದಿರೋದು ಸೊ ಹಂಗಾಗಿ ಅವ್ನು ಮಾಡೋಂಥ ಯಾವುದೇ ಕೆಲಸ ಆಗಿರಲಿ ಅದು ಸಕ್ಸಸ್ ಆಗಬೇಕು ಅನ್ನೋದು ನನ್ನ ಮನಸ್ಪೂರ್ವಕವಾದಂಥ ಒಂದು ಆಸೆ ಸೊ ತುಂಬ ಒಳ್ಳೇದಾಗಲಿ ಪರಮೇಶ್ ಆ್ಯಂಡ್ ಯು ಡಿಸರ್ವ್ ಆಲ್ ದಿ ಬೆಸ್ಟ್ ಇನ್ನೂ ಹೆಚ್ಚೆಚ್ಚು ಸಕ್ಸಸ್ಗಳು ಸಿಗ್ತಾ ಇರಲಿ ಆ್ಯಂಡ್ ಪ್ರೊಡ್ಯೂಸರ್ ಪವನ್ ಅವ್ರಿಗೆ ಕೂಡ ತುಂಬ ಚೆನ್ನಾಗಿ ದುಡ್ಡು ಬರಲಿ ಎಲ್ಲರೂ ಸೇರಿ ಮತ್ತೆ ಸಿನಿಮಾ ಮಾಡಬೇಕು ನಮ್ಮ ದಶಾವ ಚಂದ್ರು ಮ್ಯಾನೇಜರ್ ಚಂದ್ರು ಅವರು ಕೂಡ ಇಲ್ಲಿದ್ದಾರೆ ಹಳೆ ಸ್ನೇಹಿತರೆ ಅದ್ಭುತವಂತ ವೇದಿಕೆ ಎಲ್ಲ ಪಾಸಿಟಿವ್ ಎನರ್ಜಿ ಇರೋ ಪ್ರಿಯಾಂಕಾ ಮ್ಯಾಮ್ ಈಗ ರಾಘಣ್ಣ ಬಂದು ಹೋದ್ರು ಸೊ ಎಲ್ರದ್ದು ಒಂದು ಪಾಸಿಟಿವ್ ವೈಬ್ಸ್ ಈ ಸೀರೆ ಇದು ಇದೊಂದು ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಮೇಲೆ ಆಗಿರ್ತಕ್ಕಂಥ ಸಿನಿಮಾ ಆದ್ರೂ ಸಿನಿಮಾ ಗೆಲ್ಲೋದಕ್ಕೆ ಒಂದು ಪಾಸಿಟಿವ್ ವೈಬ್ಸ್ ಒಂದು ಶಕ್ತಿ ಬೇಕು ಆ ಎಲ್ಲ ಶಕ್ತಿ ಇಲ್ಲಿ ವೇದಿಕೆ ಮೇಲೆ ಬಂದಿದೆ ಅಂತ ನಾನು ಭಾವಿಸ್ತೀನಿ ಆ್ಯಂಡ್ ಒಳ್ಳೆ ನಿರ್ಮಾಪಕರು ಕೂಡ ಬಂದು ಈ ಟ್ರೈಲರ್ನ ಲಾಂಚ್ ಮಾಡಿದ್ದಾರೆ ಒಳ್ಳೇದಾಗಲಿ ಎಲ್ರಿಗೂ ಆ್ಯಂಡ್ ಮೈ ಹಾರ್ಟಿ ಬೆಸ್ಟ್ ವಿಶಸ್ ಗುಡ್ ಲಕ್ ಟು ದಿ ಹೋಲ್ ಟೀಮ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೋ ಮಚ್ ಅಜಯ್ ರಾವ್ ಸರ್ ಫಾರ್ ಮೇಕಿಂಗ್ ಟೈಮ್ ಆ್ಯಂಡ್ ಕಮಿಂಗ್ ಅವರ್ ಆ್ಯಂಡ್ ಇಲ್ಲಿ ಬಂದು ನಮ್ಮ ಟ್ರೈಲರ್ನ ಲಾಂಚ್ ಮಾಡೋದಕ್ಕೆ ಆ್ಯಂಡ್ ಪರಮೇಶ್ ಸರ್ ಅಂಡ್ ಪವನ್ ಸರ್ ಇವೊಬ್ರಿಗೂ ನಾನು ಥ್ಯಾಂಕ್ಸ್ ಹೇಳಲೇಬೇಕು ನಾನು ಎಲ್ಲಿದ್ನೋ ಅಲ್ಲಿಂದ ನನ್ನ ಹುಡುಕಿ ಇಲ್ಲಿ ಕರ್ಕೊಂಡ್ಬಂದಿ ಟು ಹ್ಯಾವ್ ಗಿವನ್ ಮಿ ದ ಆಪರ್ಚುನಿಟಿ ಅಂಡ್ ಈ ಸಿನಿಮಾ ಕೆಲಸ ಮಾಡಿದೀವಿ ಅಂತ ಲೈಕ್ ಎಷ್ಟು ದಿನ ಕೆಲಸ ಮಾಡಿದೀವಿ ಅಂತ ಲೆಕ್ಕ ಎಲ್ಲ ಹಾಕೊಂಡಿಲ್ಲ ಬಟ್ ಒಂಥರ ಫ್ಲೋನಲ್ಲಿ ಹೋದ್ವಿ ಗೊತ್ತೇ ಆಗಿಲ್ಲ ಇಟ್ ವಾಸ್ ನಾಟ್ ಹಾರ್ಡ್ ಚಿಪ್ ಸರ್ ಎನಿಥಿಂಗ್ ತುಂಬ ಈಸಿಯಾಗಿ ಕ್ಯಾಶುಯಲ್ ಆಗಿ ಕೆಲಸ ಮಾಡಿದ್ವಿ ಅಂಡ್ ಹೋಲ್ ಟೀಮ್ ವಾಸ್ ಸೋ ಫ್ರೆಂಡ್ಲಿ ಒಂದೊಂದು ನೋವು ಪರಮೇಶ್ವರ್ ಹೆಂಗ್ ಕಂಪೋಸ್ ಮಾಡ್ತಾ ಇದ್ರು ಹೆಂಗೆ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ರು ಎವ್ರಿಥಿಂಗ್ ವಾಸ್ ಸೋ ಗುಡ್ ಒಂದೊಂದು ಆ್ಯಂಡ್ ಇಂಡಸ್ಟ್ರಿಯಲ್ಲಿರೋ ಮೇಜರ್ ಸ್ತಂಭಗಳು ಎಲ್ಲರೂ ಈ ಸಿನಿಮಾ ಕೆಲಸ ಮಾಡಿದ್ದಾರೆ ನಮ್ಮ ಜೊತೆ ಆ್ಯಂಡ್ ಐ ಆಮ್ ರಿಯಲಿ ಹ್ಯಾಪಿ ಟು ಹ್ಯಾವ್ ಶೇರ್ ಸ್ಕ್ರೀನ್ ಸ್ಪೇಸ್ ವಿತ್ ಈಚ್ ಆ್ಯಂಡ್ ಎವ್ರಿ ಒನ್ ಆಫ್ ದಮ್ ಇನ್ಕ್ಲೂಡಿಂಗ್ ಪ್ರಿಯಾಂಕಾ ಮ್ಯಾಮ್ ಅಂಡ್ ಸೋ ಮೆನಿ ಅದರ್ಸ್ ಅಂಡ್ ಯು ವ್ಯಾಪ್ ಶುಡ್ ದ ಮೂವಿ ಟು ನೋ ವಾಟ್ ಇಟ್ ಈಸ್ ಪ್ರಿಯಾಂಕಾ ಮ್ಯಾಮ್ ಹೇಳ್ದಂಗೆ ಕ್ಲೈಮ್ಯಾಕ್ಸ್ ಇಸ್ ರಿಯಲಿ ಇಂಪಾರ್ಟೆಂಟ್ ಅದನ್ನ ಮಿಸ್ ಮಾಡಿದೆ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಒನ್ ಒಂಗ್ ನಾನು ಪರಮೇಶ್ ಸರ್ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದು ಅಜಯ್ ಸರ್ ಹೇಳ್ದಂಗೆ ರೂಟ್ಸ್ ಇಂದ ಬಂದಿದ್ದಾರೆ ಸೊ ಹಿ ನೋಸ್ ದ ವ್ಯಾಲ್ಯೂ ಆಫ್ ದಿಸ್ ಸೊ ಅವರಿಗೆ ಹೇಗೆ ಕಂಡಕ್ಟ್ ಮಾಡಬೇಕು ಹೇಗೆ ತೊಗೊಂಡು ಹೋಗ್ಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ಅಂಡ್ ಅಜಯ್ ಸರ್ ಅಷ್ಟೇ ಈಗ ಅಷ್ಟೇ ಅಲ್ಲ ನಮ್ಮ ಮೂವಿ ಶುರು ಆದಾಗಿಂದ ಎಷ್ಟೋ ಸಲ ನಮ್ಮ ಸೆಟ್ ಬಂದು ಎನ್ಕ್ವೈರ್ ಮಾಡ್ಕೊಂಡಿದ್ದಾರೆ ಹೇಗೆ ನಡೀತಿದೆ ಹೇಗೆ ಹೋಗಿದೆ ಆ್ಯಂಡ್ ಪ್ರತಿಯೊಂದು ಹೇಗೆ ಮೋಡ್ ಬರ್ತಿದೆ ಅನ್ನೋದು ಸೊ ತುಂಬ ಪ್ರೀತಿ ಸಿಕ್ಕಿದೆ ನಮಗೆ ಸಿನಿಮಾ ಅಲ್ಲಿ ಮಾಡ್ತಾ ಇರೋದು ಆ್ಯಂಡ್ ಈಗಲೂ ಕೂಡ ಇಷ್ಟೊಂದು ಗ್ರ್ಯಾಂಡ್ ಸ್ಟೇಜಲ್ಲಿ ಸೆಟ್ ಅಪ್ ಮಾಡಿ ಟ್ರೇಲರ್ ಲಾಂಚ್ ಅಂತ ಒಂದು ಮಾಡ್ತಾ ಇದ್ದಾರೆ ಆ್ಯಂಡ್ ಐ ಫೀಲ್ ರಿಯಲಿ ಹ್ಯಾಪಿ ಟು ಹ್ಯಾವ್ ಬೀನ್ ಅ ಪಾರ್ಟ್ ಆಫ್ ದಿಸ್ ಮೂವಿ ಆ್ಯಂಡ್ ನನ್ನ ಈ ತರ ಒಂದು ಡೈಮೆನ್ಷನ್ ಅಲ್ಲಿ ಲಾಂಚ್ ಮಾಡ್ತಿದ್ದಾರೆ ಅನ್ನೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಐ ರಿಯಲಿ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಥ್ಯಾಂಕ್ ಯು